ಸರ್ವೆ ನಂಬರ್ 238 ತುಮ್ಮನ್ಸೂರಲ್ಲಿ ಇದ್ದೀವಿ. ಇಲ್ಲಿ ಸರ್ವೆ ನಂಬರ್ 226 ಅಲ್ಲಿ ಸಂಗಮೇಶ್ ಚಿದ್ರಿ ಅಂತ ಒಬ್ಬರು ಇದ್ದಾರೆ. ಅವರು ಅವರು ಹೊಲ ಬಿಟ್ಟು ಮತ್ತೆ ಒಂದು 6.5 ಏಕರ್ ನಮ್ಮ ಫಾರೆಸ್ಟ್ ಭೂಮಿಯನ್ನು ಕೂಡ ಎನ್ಕ್ರೋಚ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಈಗಾಗಲೇ ಅವ್ರ ಮೇಲೆ FIR ಕೂಡ ಆಗಿದೆ. ಸೊ ಪ್ರಾಪರ್ ಆಗಿ ಈಗ ಎನ್ಕ್ವೈರಿ ಮಾಡಿದ್ವಿ ಮತ್ತು ಜಾಯಿಂಟ್ ಸರ್ವೆ ಕೂಡ ಮಾಡಿದ್ವಿ. ಸರ್ವೆ ರಿಪೋರ್ಟ್ ನಮ್ಮ ಕೈಯಲ್ಲಿ ಇದೆ. ಸೊ ಆ ಸರ್ವೆ ಬೇಸಿಸ್ ಮೇಲೇ ಈಗ ನಾವು ಈ ಎನ್ಕ್ರೋಚ್ಮೆಂಟ್ ಎವಿಕ್ಷನ್ ಅನ್ನು ಇವತ್ತು ಮಾಡ್ತಾ ಇದ್ದೀವಿ. ಸರ್ವೆ ನಂಬರ್ 238 ತುಮ್ಮನ್ಸೂರಲ್ಲಿ ಇದ್ದೀವಿ. ಇಲ್ಲಿ ಸರ್ವೆ ನಂಬರ್ 226 ಅಲ್ಲಿ ಸಂಗಮೇಶ್ ಚಿದ್ರಿ ಅಂತ ಒಬ್ಬರು ಇದ್ದಾರೆ. ಅವರು ಅವರು ಹೊಲ ಬಿಟ್ಟು ಮತ್ತೆ ಒಂದು 6.5 ಏಕರ್ ನಮ್ಮ ಫಾರೆಸ್ಟ್ ಭೂಮಿಯನ್ನು ಕೂಡ ಎನ್ಕ್ರೋಚ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಈಗಾಗಲೇ ಅವ್ರ ಮೇಲೆ FIR ಕೂಡ ಆಗಿದೆ. ಸೊ ಪ್ರಾಪರ್ ಆಗಿ ಈಗ ಎನ್ಕ್ವೈರಿ ಮಾಡಿದ್ವಿ ಮತ್ತು ಜಾಯಿಂಟ್ ಸರ್ವೆ ಕೂಡ ಮಾಡಿದ್ವಿ. ಸರ್ವೆ ರಿಪೋರ್ಟ್ ನಮ್ಮ ಕೈಯಲ್ಲಿ ಇದೆ. ಸೊ ಆ ಸರ್ವೆ ಬೇಸಿಸ್ ಮೇಲೇ ಈಗ ನಾವು ಈ ಎನ್ಕ್ರೋಚ್ಮೆಂಟ್ ಎವಿಕ್ಷನ್ ಅನ್ನು ಇವತ್ತು ಮಾಡ್ತಾ ಇದ್ದೀವಿ.